Kannada Bigg Boss season ಹತ್ತರ ಆನೆ ಯಾರಿಗ್ ಗೊತ್ತಿಲ್ಲ ಹೇಳಿ? ಎಸ್, ನಾವೀಗ ಹೇಳೋ ಹೊರಟಿರೋದು ವಿನಯ್ ಗೌಡ ಬಗ್ಗೆ. ವಿನಯ್ ಗೌಡ ಮಾರ್ಚ್ ಏಳರಂದು ತಮ್ಮ ಜನ್ಮದಿನವನ್ನ ಆಚರಿಸಿಕೊಂಡಿದ್ದಾರೆ. ಈ ಸಮಯದಲ್ಲಿ ಅನೇಕರು ವಿಶೇಷವಾಗಿಯೇ ಶುಭಾಶಯ ತಿಳಿಸಿದ್ದಾರೆ. ಇದರೊಟ್ಟಿಗೆ ವಿಶೇಷ ಗಿಫ್ಟ್ ಕೂಡ ಇವರಿಗೆ ಸಿಕ್ಕಿದೆ. ಈ ಮೂಲಕ ತಮ್ಮ ನೆಚ್ಚಿನ ಆನೆ ವಿನಯ್ ಅವರನ್ನ ಕಂಡು ಖುಷಿ ಪಟ್ಟಿದ್ದಾರೆ. ಬಂದಿರೋ ಗಿಫ್ಟ್ಗಳಲ್ಲಿ ಡಿಫ್ರೆಂಟ್ ಗಿಫ್ಟ್ ಅಂದ್ರೆ ಆನೆ ಮುಖದ ಕಪ್. ವಿನಯ್ ಗೌಡ ತಮ್ಮ ತೋಳಿನ ಮೇಲೆ ಆನೆ ಮುಖದ ಬೃಹತ್ ಟ್ಯಾಟೂ ಅನ್ನ ಹಾಕಿಸ್ಕೊಂಡಿದ್ದಾರೆ. ಈ ಟ್ಯಾಟೂ ಇರೋ ಒಂದು ವಿಡಿಯೋ ಕೂಡ ಶೂಟ್ ಆಗಿದೆ. ಇದನ್ನ ನೋಡಿದ್ರೆ ವಿನಯ್ ಮತ್ತು ಆನೆಗೆ ಜನ್ಮ ಜನ್ಮಾಂತರದ ನಂಟು ಇದೆ ಅಂತಾಲೆ ಫೀಲ್ ಆಗುತ್ತೆ. ಬಿಗ್ ಬಾಸ್ ಖ್ಯಾತಿಯ ನಟ ವಿನಯ್ ಗೌಡ ಸ್ಪೆಷಲ್ ಆಗಿದ್ದಾರೆ. ನೋಡೋಕೆ ಖಡಕ್ ಆಗಿಯೇ ಕಾಣಿಸ್ತಾರೆ. ವಿಲನ್ ರೂಪದಲ್ಲಿಯೇ ಪ್ರಾಜೆಕ್ಟ್ ಕೂಡ ಆಗ್ತಿದ್ದಾರೆ. ಆದ್ರೆ ಒಳ್ಳೆ ವಿಲನ್ ಅನ್ನೋದು ದೊಡ್ಡ ಮನೆಯಿಂದ ಬಂದ್ಮೇಲೆ ಅನೇಕರಿಗೆ ತಿಳಿದಿದೆ. ಖಡಕ್ ರಗಡ್ ವಿನಯ್ ಗೌಡ ಮಾರ್ಚ್ ಏಳರಂದು ತಮ್ಮ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡಿದ್ದು, ಇದರ ಮಧ್ಯೆ ಬಿಗ್ ಬಾಸ್ ಖ್ಯಾತಿಯ ನಟಿ ದಿವ್ಯಾ ಉರುಡುಗ ಕೂಡ ವಿನಯ್ ಮನೆಗೆ ಬಂದಿದ್ರು. ಬಂದು ವಿನಯ್ಗೆ ಸೂಟೇಬಲ್ ಆಗಿರೋ ಒಂದು ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಆನೆ ಮುಖ ಇರೋ ಒಂದು ಕಪ್ ಕೊಟ್ಟಿದ್ದಾರೆ. ಇದು ತುಂಬಾನೇ ಸ್ಪೆಷಲ್ ಆಗಿದೆ. ಆನೆ ಮುಖದ ಕಪ್ಪನ್ನ ಕೈಯಲ್ಲಿ ಹಿಡಿದುಕೊಂಡು ಖುಷಿ ಪಟ್ಟಿದ್ದಾರೆ ವಿನಯ್ ಗೌಡ. ನಟಿ ದಿವ್ಯಾ ಉರುಡುಗ ಕೊಟ್ಟ ಈ ಕಪ್ ವಿಶೇಷವಾಗಿಯೇ ಇದೆ. ಹಾಗಾಗಿಯೇ ಏನೋ ವಿನಯ್ ಗೌಡ ಗಿಫ್ಟ್ ಸ್ವೀಕರಿಸಿದ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲೂ ಶೇರ್ ಆಗಿ ಗಮನ ಸೆಳೀತಾ ಇದೆ. ದಿವ್ಯಾ ಉರು- ಉರುಡುಗ ಈ ಗಿಫ್ಟ್ ಯಾಕೆ ಪ್ರೆಸೆಂಟ್ ಮಾಡಿದೆ ಅನ್ನೋದನ್ನ ಕೂಡ ಹೇಳ್ಕೊಂಡಿದ್ದಾರೆ. ವಿನಯ್ಗೆ ಆನೆ ತುಂಬಾನೇ ಸೂಕ್ತವಾಗಿರುತ್ತದೆ, ಹಾಗಾಗಿಯೇ ಈ ಗಿಫ್ಟ್ ಅನ್ನ ಕೊಟ್ಟೆ ಅಂತ ಹೇಳಿದ್ದಾರೆ. ಜೊತೆಗೆ ಆರ್ಟಿಸ್ಟ್ ರಾಘವೇಂದ್ರ ರಾಯ್ಕರ್ ಎಲ್ಲರಿಗೂ ಗೊತ್ತು. ಕೆಜಿಎಫ್ ಯಶ್ ಮೂರ್ತಿಯನ್ನ ಕೆತ್ತಿಕೊಟ್ಟ ಖ್ಯಾತಿ ಇವರಿಗಿದೆ. ಕಲಾವಿದ ರಾಘವೇಂದ್ರ ರಾಯ್ಕರ್ ವಿನಯ್ ಅಭಿಮಾನಿ ಕೂಡ ಆಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ತಮ್ಮ ನೆಚ್ಚಿನ ಹೀರೋಗೆ ಬೆಳ್ಳಿಯ ಆನೆಯನ್ನ ಗಿಫ್ಟ್ ಮಾಡಿದ್ದಾರೆ.